ಇವತ್ತೇನಾದ್ರೂ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ. ಈ ಕಡೆ ನೋಡ್ತೀನಿ ನಾನು, ನಿನ್ ನೋಡ್ ಏನ ನಿನ್ ಫ್ರೆಂಡು ಅಂತ ನಿನ್ಗೂ ನೋಡಿದ್ರೆ ನೀನ್ ಯಾಕಪ್ಪ ಬೇಡ ಅಂತೀಯ? ನಿನ್ ಆಯ್ತಪ್ಪ, ಇವನ್ ನನ್ ದೃಷ್ಟಿನೇ ಬೀಳೋದು ಬೇಡ ಇವನ್ ಮೇಲೆ. ಈ ಕಡೆ ನೋಡ್ತೀನಿ ನಾನು.
ಕೆ ಅವರೇ ಯಾರೋ ಮ್ಯಾನೇಜರ್ಗೆ ಲೆಟರ್ ಬರೆದ್ಬಿಟ್ಟು ಅಕ್ಕಿ ಕೊಡು ಅಂತ ಕೇಳಿ ಘೋಷಣೆ ಮಾಡುವಾಗ ಸರ್ಕಾರನ
ಅಧ್ಯಕ್ಷರು
ಆಯ್ತು, ಕೂತ್ಕೊಳ್ಳಿ.
ಕೇಳಿದ್ರ, ಕೇಂದ್ರ ಸರ್ಕಾರನ ಕೇಳಿ ನಾವು ಈ ಯೋಜನೆ ಮಾಡ್ತಾ ಇದ್ರಿ ಇಷ್ಟು ಅಕ್ಕಿ ಬೇಕು ಅಂತ ಕೇಳಿ ಮಾಡಿದ್ರೆ ಸರಿ.
ಈಗ ಈಗ ಅಲ್ಲ ಅಲ್ಲ
ಇವ್ರ ಮನ್ಸಿಗೆ ಬಂದಾಗ ಇವ್ರು ಅನೌನ್ಸ್ ಮಾಡ್ಬಿಟ್ಟು ಮಾಡಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರನ ಆಪಾದನೆ ಮಾಡೋದು
ಈಗ
ಎಲ್ಲಿ ಅವರು ಇಲ್ಲ, ಅವರು
ಸರಿಯಲ್ಲ.
ನೋಡಿ,
ಆ ಮುನಿಯಪ್ಪನವ್ರು ಇಲ್ಲ, ಮುನಿಯಪ್ಪನವ್ರು ಇಲ್ಲ, ಮುನಿಯಪ್ಪನವರೇ ಸಾಕ್ಷಿ.
ಯಾಕೆ ಕೊಡ್ಬ
ಈಗ
ಅಲ್ಲ ಕೇ ಅಲ್ಲ ಇವ್ರು ಅನೌನ್ಸ್ ಮಾಡಕ್ ಮುಂಚೆ ಕೇಳಿದ್ರ ಕೇಳಿದ್ರ ಕೇಳಿಲ್ಲ.
ಎಲ್ಲಿಗೆ ಹೋಗಿ ಗೋಯಲ್ ಗೋಯಲ್ ಮಿಸ್ಟರ್ ಗೋಯಲ್ ಅವ್ರನ್ನ ಭೇಟಿ ಮಾಡಿ
ಇವ್ರು ಮಾಡ್ಕೊಂಡಿದ್ದ ಅನೌನ್ಸ್ಮೆಂಟ್ ಅಷ್ಟೇ.
ಈಗ
ಅಕ್ಕಿ ಕೊಡ್ರಿ ಅಂತ ಗೋಗಲ್ದ್ರು ಕೂಡ ಇಲ್ಲ ನಮ್ಮ ಹತ್ರ,
ಇವ್ರು ಅನೌನ್ಸ್ ಕೇಂದ್ರ ಸರ್ಕಾರ ಕಮಿಟ್ಮೆಂಟ್ ಅಲ್ಲ, your
ನೋಡಿ
ಇಲ್ಲ ನಮ್ಮ
fault,
r ashok ಅವರೇ,
ಹತ್ರ.
your fault.
ಅವ್ರು ಯಾರು? ಗೋಯಲ್ ಅನ್ನೋರು ಯಾರು?
ಈಗ
ಏನ ಏನ್ ಗೋಯಲ್ ಅವ್ರ ಹೆಸರು? ಪಿಯೂಷ್ ಗೋಯಲ್. ಪಿಯೂಷ್ Goyal ಅನ್ನೋರು ನಿಮ್ಮಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿನ ಇಲ್ವಾ?
Piyush Goyal minister sir. Piyush Goyal ಅಲ್ಲ, ಯಾರೋ ಮ್ಯಾನೇಜರ್ ಗೋಯಲ್ ಬಗ್ಗೆ ಹೇಳ್ತಾ ಇದಾರೆ ಅವರು. ಪಿಯೂಷ್ ಗೋಯಲ್ ಅಲ್ಲ, ಯಾರೋ ಮ್ಯಾನೇಜರ್ ಗೋಯಲ್ ಬಗ್ಗೆ ಹೇಳ್ತಾ ಇದ್ದೀರಾ.
ಅವ್ರಿಗೆ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಹೋಗಿ ಮುನಿಯಪ್ಪನವರು ಇಡೀ ದಿನ ಕಾದು ಆಮೇಲೆ ಭೇಟಿ ಮಾಡಿ ಎರಡು ಎರಡು ಮೊದಲನೇ ಸಾರಿ ಸಿಕ್ಲಿಲ್ಲ, ಎರಡನೇ ಸಾರಿ ಭೇಟಿ ಮಾಡಿದ್ದು.
ಯಾಕೆ ನಾನು ಸ್ವಲ್ಪ ಬೊಬ್ಬೆ ಆಗ್ತೀರಿ?
ಭೇಟಿ ಮಾಡಿ ಅಕ್ಕಿ ಕೊಡ್ರಿ ಅಂತ ಗೋಗರೆದ್ರು ಕೂಡ ಕೊಡ್ಲಿಲ್ಲ.
ಒಂದ್ ನಿಮಿಷ.
ಈಗ ಅಶೋಕ್ ಅವ್ರು ಹೇಳ್ತಾರೆ, ಅವರು ಯಾರು ಮ್ಯಾನೇಜರ್ ಕೇಳ್ಬಿಟ್ರೆ ಆಗ್ತದ?
ಅಲ್ಲ, ಈಗ ಆಯ್ತು
ಅಲ್ಲ, ಕೇಂದ್ರ ಸರ್ಕಾರ ಸ್ಕೀಮ್ ಅಲ್ಲಿ ಇದೆಯಾ ನಿಮ್ಗೆ ಕೊಡ್ಬೇಕು ಅಂತ
ಕೇಂದ್ರ ಸರ್ಕಾರ
ಮುಖ್ಯ, ಒಂದ್ ನಿಮಿಷ ಅಶೋಕ್, ಒಂದ್ ನಿಮಿಷ.
ಇದ್ರೆ ಕೊಡ್ತಾರೆ. ಕೇಂದ್ರ ಸರ್ಕಾರ ಸ್ಕೀಮ್ ಅಲ್ಲಿ ಇದ್ರೆ ಕೊಡ್ತಾರೆ,
ಆಯ್ತು, ಒಂದ್ ಸೆಕೆಂಡ್.
ಈಗ ಯಾಕೆ ಇಪ್ಪತ್ತೊಂಬತ್ತು ಕೊಡ್ತೀವಿ ಅಂತ ಇದ್ರಿ?
ಇಲ್ಲ ಅಂದ್ರೆ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್.
ಈಗ ಇಪ್ಪತ್ತೊಂಬತ್ತಕ್ಕೆ ಯಾರು ತಗೊಳ್ಳೋರಿಲ್ಲ,
ಇವ್ರು ಅನೌನ್ಸ್ ಮಾಡಿರೋದು ಈಗ
ಆಯ್ತು
ಅಕ್ಕಿ ತಗೊಳ್ಳೋರಿಲ್ಲ ನಿಮ್ಮ ಹತ್ರ.
ಈಗ ಭಾಗ್ಯ ಜ್ಯೋತಿ ಅಂತ ಹೇಳಿದ್ರು, ಕರೆಂಟು ಏನ್ ಕೇಂದ್ರ ಸರ್ಕಾರ ಕೇಳಿ ಕರೆಂಟ್ ನಮ್ಗೆ ಕೊಡಿ ಅಂತ ಕೇಳಿದ್ರ
ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಇಪ್ಪತ್ತೊಂಬತ್ತು ಕೊಡ್ತೀವಿ, ಬರ್ರಿ
ಕೇಂದ್ರ ಸರ್ಕಾರ
ಇವರು?
ಬರ್ರಿ.
ಸ್ವಾಮಿ ಅವರೇ,
ನಿಮ್ ನರೇಂದ್ರ ಮೋದಿಗೆ ಎಲ್ಲಾ ರಾಜ್ಯಗಳಲ್ಲಿ ಕೊಡಕ್ ಹೇಳ್ರಿ ಸ್ಕೀಮ್ನ.
ಈಗ ಫ್ರೀ ಕರೆಂಟ್ ಅಂದ್ರು, ಕೇಂದ್ರ ಸರ್ಕಾರ ಹತ್ರ ಕರೆಂಟ್ ಕೇಳಕ್ ಹೋಗಿದ್ರ ಇವರು?
ಈಗ
ಇವ್ರು ಅನೌನ್ಸ್ಮೆಂಟ್
ಹಾ, ಆಯ್ತು ಮಾನ್ಯ ಅಧ್ಯಕ್ಷರೇ.
ಅಲ್ಲ ಅಲ್ಲ ಒಂದ್ ಸೆಕೆಂಡ್, ಕನ್ಫ್ಯೂಷನ್ ಅಲ್ಲ,
ಮಾಡಿರೋದು, ಇವ್ರು ಅನೌನ್ಸ್ ಇವ್ರು.
ಖಾಸಗಿ ವ್ಯಕ್ತಿಗೆ ಹದಿನೆಂಟು ರೂಪಾಯಿ ಹದಿನೆಂಟು.
ಕನ್ಫ್ಯೂಷನ್ ಬೇಡ.